ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ vinoda vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿದ್ಯಾ ಭದ್ರನ್ನ ಸೊಂಟ ಗಿಲ್ತಿರ್ತಾಳೆ. ಸುಮ್ಮನೆ ಇರಮ್ಮೆ ಅಂತ ಹೇಳ್ತಿರ್ತಾನೆ. ಮತ್ತೆ ಮತ್ತೆ ಗಿಲ್ತಾ ಇರ್ತಾಳೆ. ಅಬ್ಬಾ ಅಂತ ಕಿರ್ಚಿದವಾಗ, ಏ ಭದ್ರಾ, ಏನೋ ಆಯಿತು ನಿನಗೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಪ್ಪಯ್ಯ, ಕ್ವಾಟ್ಲೆ ಒಂದು ಜೋಕ್ ಹೇಳ್ದ, ಅದಕ್ಕೆ ನಗು ಒಸಿ ನಗು ಬಂತು ಅಂತ ಹೇಳ್ತಾನೆ ವೀರ್ ಭದ್ರ. ನಾನು ಯಾವಾಗ ಹೇಳ್ದೆ ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅದೇ ಕಳ್ಳ, ನೀ ಮೊನ್ನೆ ಹೇಳ್ದಲ್ಲ ಅದನ್ನ ನೆನ್ಸ್ಕೊಂಡು ಇವಾಗ ನಗ್ತಾ ಇದ್ದೀನಿ ಅಂತ ಹೇಳ್ತಾನೆ ಭದ್ರ. ಇವತ್ತು ನಿನ್ಗೇನಾದಿತ್ತತ್ಲ ಅಂತ ಶಿವರಾಮೇ ಗೌಡ್ರು ಕೇಳ್ತಾರೆ. ಮಾವಯ್ಯ, ವಿಷಯ ಬೇರೆನೇ ಅದೇ, ನಿನ್ಗೆ ಅರ್ಥ ಆಗಿಲ್ಲ ಆಗಕ್ಕಿಲ್ಲ ಬಿಡು ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಏನ್ಲ ಹಂಗಂದ್ರೆ ಅಂತ ಗೋವಿಂದ ಹೇಳ್ತಾನೆ. ಅಲ್ಲ ಕಲ, ನಾನು ಆಟೋತಿಂದ ನೋಡ್ತಾ ಇದ್ದೀನಿ, ನನ್ನ ಮುಂದೆ ಮುಂದೆನೇ ಹುಡುಗಾಟ ಆಡ್ಯಾರೆ, ನಿನ್ನ ನೋಡ್ತಾ ಇದ್ರೆ ಹೆಂಗೆಂಗೋ ಆಡ್ತಾ ಇದ್ದಿ, ಇವನ್ ನೋಡಿದ್ರೆ ನನಗೂ ಅದಕ್ಕೆ ಸಂಬಂಧನೇ ಇಲ್ಲ ಅಂತಾನೆ. ಏನ್ಲ ನಿಮ್ಮ ಕತೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಣ್ಣ, ಅವನ ವಿಷಯ ಬಿಡು, ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು ನಿನಗೆ ಅಂತ ಗೋವಿಂದ ಮತ್ತು ಅವರಣ್ಣ ಮಾತಾಡ್ತಾ ಇರ್ತಾರೆ. ಇತ್ತ ಕಡೆ ವಿದ್ಯಾ ಇನ್ನೊಂದು ಸಾರಿ ಗಿಲ್ಬಿಟ್ಟು ಓಡೋಗ್ತಾಳೆ. ಅಮ್ಮಿ, ಅಪ್ಪನ ಅಪ್ಪಯ್ಯನ ಮುಂದೂಟೆ ನನಗೆ ಮಕ್ಕರ್ ಮಾಡಿದೆ ಅಲ್ವಾ, ಕೈಗೆ ಸಿಗು ನೀನು ಮಾಡ್ತೀನಿ ಅಂತ ಭದ್ರಾ ಹೇಳ್ತಿರ್ತಾನೆ ಮನಸ್ಸಿನಲ್ಲಿ. ಈ ಕಡೆ ಪೋಸ್ಟ್ರು ತಂದು ಶಿವ ಸುಭಾಷ, ಹೆಂಗಿದೆ ಅಮ್ಮ ಪೋಸ್ಟ್ರು? ಸುಭಾಷ, ಸೂಪರಾಗದೆ ಕಣ್ಲ ಅಂತ ಈಶ್ವರಿ ಹೇಳ್ತಾಳೆ. ಪಿಕ್ಚರು ಬರೀ ಹಿಟ್ಟಲ್ಲ, ಸೂಪರ್ ಹಿಟ್ಟಾತದೆ ಕಣವ್ವ. ಈ ಪೋಸ್ಟ್ರನ್ನ ನೋಡ್ಬಿಟ್ಟು ಆಪೋಸಿಟ್ ಅಭ್ಯರ್ಥಿಗೆ ಭರ್ಜರಿ ಓಟ್ ಬೀಳ್ತದೆ ಅಂತ ಈಶ್ವರಿ ಮಗಳು ಹೇಳ್ತಿರ್ತಾಳೆ. ಮತ್ತೆ ನಮ್ಮಮ್ಮ ಈಶ್ವರಿ ರೆಡಿ ಮಾಡಿಸಿರೋದು ಅಂದರೆ ಸುಮ್ಮನೆಯೇ ಅಂತ ಸುಭಾಷ ಹೇಳ್ತಾನೆ. ಸುಭಾಷ, ಇಡೀ ಕ್ಷೇತ್ರದಾಗೆ ಎಲ್ಲಿ ತಿರುಗಿ ನೋಡಿದ್ರೂ ಈ ಪೋಸ್ಟ್ರೇ ಕಾಣಬೇಕು. ತಣ್ಣಗಾಗಿರೋ ಅಪ್ಪ ಅಮ್ಮಗನ ರಕ್ತ ಹಂಗೆ ಕುದಿಬೇಕು, ಆಗ್ಲೇಯ ನಾವು ಅನ್ಕೊಂಡಂಗಾಗೋದು ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ಅದಕ್ಕೇನು ಬೇಕೋ ಎಲ್ಲ ವ್ಯವಸ್ಥೆ ನಾವು ಮಾಡೀವ್ನಿ. ಆಗಲೇ ಅರ್ಧ ಕ್ಷೇತ್ರದಾಗಿ ಈ ಪೋಸ್ಟ್ರು ಒಂದು ಕಥೆನೇ ಸೃಷ್ಟಿ ಮಾಡಿರ್ತವೆ ಅಂತ ಸುಭಾಷ ಹೇಳ್ತಾನೆ. ಸುಭಾಷ, ಯಾವುದೇ ಕಾರಣಕ್ಕೂ ಈ ಪೋಸ್ಟ್ರಿಂದೆ ನಮ್ಮ ಕೈವಾಡ ಇದೆ ಅಂತ ಯಾವನಿಗೂ ಗೊತ್ತಾಗಬಾರ್ದು. ಎಲ್ಲರ ದೃಷ್ಟಿಯಾಗೆ ಇದು ವಿರೋಧ ಪಕ್ಷದ ಕೆಲಸ ಆಗಿರಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ, ನಾನು ನಿನ್ನ ಮಗ, ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸೋದು ನನಗೇನು ಹೊಸ್ದೇ? ಇದ್ರಾಗ ನಮ್ಮ ಕೈವಾಡ ಇರಲಿ, ನಮ್ಮ ನೆರಳು ಸೋಕದೆ ಅಂತ ಯಾರಿಗೂ ಗೊತ್ತಾಗಕ್ಕಿಲ್ಲ ಅಂತ ಸುಭಾಷ ಹೇಳ್ತಾನೆ. ನೋಡ್ತಾ ಇರು ಸುಭಾಷ, ಈ ಪೋಸ್ಟ್ರ್ ಕರಾಮತ್ ಏನು ಅಂತವ. ನಾನು ಬಿಟ್ಟಿರೋ ಈ ಬಾಣಕ್ಕೆ ಎರಡು ಅಕ್ಕಿ ಬೀಳ್ತವೆ, ಬೀಳ್ತಾವಲ್ಲ ಬೀಳಲೇಬೇಕು ಅಂತ ಈಶ್ವರಿ ಹೇಳ್ತಾಳೆ. ಈ ಕಡೆ ಗೌಡ್ರು ಎತ್ತಾಗ ಹೊಂಟೋದ್ರು, ನಂಗೆ ಹೇಳಿದ್ರೆ ಹೇಳ್ದೇನೆ ಹೊರ್ಟೋದ್ರಾ ಅಂತ ವಿದ್ಯಾ ಹಾಲಲ್ಲಿ ನಿಂತ್ಕೊಂಡಿರ್ತಾಳೆ. ಈ ಹಿಂದೆಯಿಂದ ಬಂದು ಭದ್ರ ಗಾಬರಿ ಪಡಿಸ್ತಾನೆ. ಅಮ್ಮಿ ಅಂತಾನೆ. ಗೌಡ್ರೆ ಹಿಂಗೆ ಆಟ ಆಡ್ಸೋದು ಏಟ್ ಹೆದ್ರಿಕೆ ಆಯಿತು ಗೊತ್ತೇ ಅಂತ ವಿದ್ಯೆ ಹೇಳ್ತಾಳೆ. ಓಹೋಹೋ, ನೀನು ಮಾತ್ರ ಅಪ್ಪಯ್ಯ ಚಿಕ್ಕಪ್ಪನ ಮುಂದೆ ಆಟ ಆಡಿಸ್ಬೋದು, ನಾನು ಆಟ ಆಡಿಸ್ಬಾರ್ದಾ ಅಂತ ವೀರಭದ್ರ ಹೇಳ್ತಾನೆ. ವಿದ್ಯಾ ಹ್ಞೂ ಮೊದಲು ಅಟ್ಟಿಯವ್ರ ಮುಂದ್ಗೂಟೆ ಆಟ ಆಡಿಸೋದು ಶುರು ಮಾಡಿದ್ದು ಯಾರೋ, ಅತ್ತೆ ಚಿಕ್ಕತ್ತೆ ಮುಂದೆ ನೀವು ಆಟ ಆಡಿಸಿದ್ರಿ, ಅದಕ್ಕೆ ನಾನು ಹಂಗೆ ಮಾಡಿದೆ ಅಂತ ವಿದ್ಯೆ ಹೇಳ್ತಾಳೆ. ಓಹೋಹೋ, ನಾನು ಮಾಡಿದ್ದಕ್ಕೆ ಅದಕ್ಕೆ ಕೌಂಟ್ರು ಕೊಡ್ತಾ ಇದ್ದೀಯಾ ಅಂತ ಭದ್ರ ಹೇಳ್ತಾನೆ. ಕೌಂಟ್ರು ಅಂತ ಅಲ್ಲ ಗೌಡ್ರೆ, ಅಟ್ಟಿಯವ್ರ ಮುಂದ್ಗೂಟೆ ಆ ಥರ ಎಲ್ಲ ಮಾಡಿದ್ರೆ ಎಷ್ಟು ಮುಜುಗರ ಆತೈತೆ ಅಂತ ನಿಮಗೆ ತೋರಿಸ್ಕೊಟ್ಟೆ ಆಟೆಯ ಅಂತ ವಿದ್ಯೆ ಹೇಳ್ತಾಳೆ. ಏನು ಹಂಗಾದ್ರೆ ನಾನು ಕೀಟ್ಲೆ ಮಾಡಬಾರ್ದು ಅನ್ನೋ ಅಂತ ಭದ್ರ ಹೇಳ್ತಾನೆ. ಅಯ್ಯೋ ನಾನು ಹಂಗೆಲ್ಲ ಹೇಳ್ದೆ, ಅದಕ್ಕೆ ಅಂತ ಸಮಯ ಸಂದರ್ಭ ಜಾಗ ಅಂತ ಇರ್ತದೆ, ಅದಕ್ಕೆ ಅಲ್ವೇ ಗಂಡ ಹೆಂಡ್ತಿ ರೂಮ್ ಅಂತ ಕೊಟ್ಟಿರೋದು ಅಂತ ವಿದ್ಯೆ ಹೇಳ್ತಾಳೆ. ಓ ಹಂಗಾದ್ರೆ ರೂಮಲ್ಲಿ ಎಲ್ಲನೂ ಅನುಮತಿ ಇದೆ ಅಂತ ಆಯಿತು ಅಂತ ಭದ್ರ ಹೇಳ್ತಾನೆ. ಹ್ಞೂ ಮತ್ತೆ ವಿದ್ಯೆ ಹೇಳ್ತಾಳೆ. ಅಮ್ಮಿ ನಾನು ತಾನೇ ಏನು ಮಾಡಲಿ ಹೇಳು, ನಾನು ಯಾವಾಗ ಬಂದರೂ ರೂಮ್ಗೆ ನೀ ಪುಸ್ತಕ ಇಟ್ಕೊಂಡು ಓದ್ತಾ ಇರ್ತಿ ಓದ್ತಾ ಇರ್ತೀಯ, ಅದು ಅಲ್ದೆಲೆಯ ಅಮ್ಮಿ ಪುಸ್ತಕ ಅಂದ್ಬಿಟ್ಟೆ ನೆನಪಾಯ್ತು ನೋಡು, ಇವತ್ತು ಟ್ಯೂಷನ್ಗೆ ಹೋಗೋಕ್ಕಿಲ್ವೇನಮ್ಮಿ ಅಂತ ಭದ್ರ ಹೇಳ್ತಾನೆ. ಸದ್ಯಕ್ಕೆ ಇದರ ಅವಶ್ಯಕತೆ ಇಲ್ಲ ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ. ಇದ್ಯಾಕಮ್ಮಿ ಇಷ್ಟು ಬಿರಿನೇ ಪಾಠ ಎಲ್ಲ ಕಲ್ತ್ಬಿಟ್ಟೆ ಅಂತ ಭದ್ರ ಕೇಳ್ತಾನೆ. ಗೌಡ್ರೆ ನಾನೀಗ ಕೋಚಿಂಗ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಈಗ ಹೆಂಗೋ ಭವಾನಿ ಅಕ್ಕ ಹಟ್ಟಿಗೆ ಬಂದವರಲ್ಲ, ಅವರೇ ಹೇಳ್ಕೊಡ್ತಾರೆ, ಅವ್ರ ಹತ್ರ ಮಾತಾಡಿ ಡೀಲ್ ಮಾಡ್ಕೊಂಡು ಬಂದೀನಿ ಅಂತ ವಿದ್ಯೆ ಹೇಳ್ತಾಳೆ. ಏ ಸೂಪರ್ ಕಣಮ್ಮಿ ನೀನು, ಹೆಂಗೂ ನಿನಗೂ ಬಿಡುವಾದವಾಗೆಲ್ಲ ಹೋಗಿ ಆರಾಮಾಗಿ ಪಾಠ ಹೇಳ್ಸ್ಕೊಬೋದು ಅಂತ ಭದ್ರ ಹೇಳ್ತಾನೆ. ಹ್ಞೂ ಗೌಡ್ರೆ, ಅವ್ರ ಮನೆಯವ್ರ ಒಳಗೆ ಬಂದಿದ್ರಿಂದ ಹಟ್ಟಿಯವ್ರ ಹತ್ರ ಸುಳ್ಳು ಹೇಳೋದು ತಪ್ಪಿತು ಅಂತ ವಿದ್ಯೆ ಹೇಳ್ತಾಳೆ. ಆದರೆ ನನಗೆ ಬೇಸರ ಆಗ್ತದೆ ನೋಡು ಅಂತ ಭದ್ರ ಹೇಳ್ತಾನೆ. ಯಾಕೆ ನಮ್ಮಪ್ಪನ ಅಳಿಮಯ್ಯ ಅಂತ ವಿದ್ಯೆ ಕೇಳ್ತಾಳೆ. ಅದು ನಿನ್ನನ್ನು ಬಿಟ್ಟು ನಾನೊಬ್ಬನೇ ಹೋಗ್ಬೇಕಾಗ್ಬೇಕಲ್ಲ, ದಿನಾಲೂ ಇಬ್ಬರು ಹೋಗ್ತಾಯಿದ್ವಿ, ಇವಾಗ ಒಬ್ಬನೇ ಹೋಗೋಕ್ಕೆ ಹೊಸಿ ಬೇಸರ ಆಗ್ತೈತೆ ಅಂತ ಭದ್ರ ಹೇಳ್ತಾನೆ. ಅಲ್ಲ ಗೌಡ್ರೆ, ಏನೋ ನಾವಿಬ್ಬರು ದೂರ ಆಯ್ತೀವಿ ಅಂತ ಹೇಳ್ತಾಳೆ ವಿದ್ಯಾ. ಅಷ್ಟರಲ್ಲಿ ಅಮ್ಮಿ ಬಿಡ್ತು ಅನ್ನು, ದೂರ ಆಗಲ್ ದೂರ ಆಗೋ ಮಾತೆಲ್ಲ ಯಾಕೆ ಆಡ್ತೀಯಮ್ಮಿ ಅಂತ ಭದ್ರ ಹೇಳ್ತಾನೆ. ಅಯ್ಯೋ, ನಮ್ಮ ಬಾಯಿ ಮಾತಿಗೆ ಹೇಳ್ದೆ ಬಿಡಿ, ನಾನು ಇಲ್ಲೇ ಇರ್ತೀನಲ್ವೇ, ನೀವು ಹೋಗ್ಬಿಟ್ಟು ಪ್ರಚಾರ ಮುಗಿಸ್ಕೊಂಡು ಬಿರಿನೇ ಬಂದುಬಿಡಿ ಗೌಡ್ರೆ ಅಂತ ವಿದ್ಯಾ ಹೇಳ್ತಾಳೆ. ನಾನು ಬಿರಿನೇ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿ ಭದ್ರ ಹೊರಟೋಗ್ತಾನೆ. ಈ ಕಡೆ ನೈನ್ ಪಾಲಿಶ್ ಹಾಕ್ಕೊಂಡು ಕೂತಿರ್ತಾಳೆ ಗ ಚಿತ್ರ. ಏ ಚಿತ್ರ, ಎಲ್ಲೇ ಆ ಮೂರಡಿ ಮನೇಲಿ ಕಾಣಿಸ್ತಾನೆ ಇಲ್ಲ ಅಂತ ಈಶ್ವರಿ ಬರ್ತಾಳೆ. ಇಲ್ಲೇ ಎಲ್ಲೋ ಇರಬೇಕು, ರೂಮಲ್ಲಿ ಇರಬೇಕು ಕಣವ್ವ, ಈಗ ಯಾಕವ್ವ ಅವಳು ಅಂತ ರೇ ಚಿತ್ರ ಕೇಳ್ತಾಳೆ. ಹಾಂ, ಯಾಕೆ ಅಂತ ಹೇಳ್ತೀನಿ, ನಿಂದು ಈ ಸುಣ್ಣ ಬಣ್ಣ ಮುಗ್ದಿದ್ರೆ ನಡಿ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡೋಗ್ತಾಳೆ ಈಶ್ವರಿ. ವಿದ್ಯಾ ರೂಮ್ನಲ್ಲಿ ಓದ್ಕೊತಾ ಇರ್ತಾಳೆ. ಭದ್ರ ನೋಡಿದ್ರೆ ಪ್ರಚಾರಕ್ಕೆ ಹೋಗವನೆ. ಇವಳೊಬ್ಳೇ ಬಾಗ್ಲು ಹಾಕ್ಕೊಂಡು ಅದೇನು ಮಾಡ್ತಿದ್ದಾಳೋ ಅಂತ ರೂಮ್ ತಟ್ತಾಳೆ ಈಶ್ವರಿ. ಈಶ್ವರಿಯವರು ರೂಮ್ ಒಳಗಡೆ ಹೋಗೋ ಅಷ್ಟರಲ್ಲೇ ಬುಕ್ಕನ್ನ ಬ ಬೆಡ್ಶೀಟ್ ಕೆಳಗಡೆ ಮ ಬಚ್ಚಿಟ್ಬಿಡ್ತಾಳೆ ವಿದ್ಯಾ. ಈಶ್ವರಿ ರೂಮ್ ಒಳಗಡೆ ಎಡುಕೊಂಡು ಹೋಗ್ತಾಳೆ. ಅಯ್ಯೋ ಚಿಕ್ಕತ್ತೆ ಅಂತ ಏನಾಯಿತು ಅಂತ ವಿದ್ಯಾ ಕೇಳ್ತಾಳೆ. ಯಾಕೋ ನಾನು ರೂಮಿಗೆ ಬರ್ತಿದ್ದಂಗೆ ಕಾಲು ಎಡ್ಕೊಬಿಟ್ಟೆ. ಯಾಕೆ ರೂಮಿಗೆ ಬರ್ದಂಗೆ ಏನಾದರೂ ಮಾಡಿಸಿ ಗಿಡಿಸಿ ಇಟ್ಬಿಟ್ಟಿದೀಯಾ ಹೆಂಗೆ ಅಂತ ಈಶ್ವರಿ ಕೇಳ್ತಾಳೆ. ಹ್ಞೂ, ಇದ್ರೇನು ಇರ್ಬೋದು ಕಣವ್ವ, ಅವತ್ತು ಅವ್ರ ಅಪ್ಪನಿಗೆ ಹೇಳಿ ಕತೆ ಮಾಡಿಸಿದ್ಲಲ್ಲ, ಹಂಗೆಯ ಅವಳ ರೂಮ್ಗೂ ದಿಗ್ಬಂಧನ ಮಾಡಿಸಿರ್ಬೇಕು ಅಂತ ಚಿತ್ರ ಹೇಳ್ತಾಳೆ. ಅದ್ರ ಅವಶ್ಯಕತೆ ಏನಿದೆ ಚಿತ್ರಕ್ಕ, ಇವರು ನೋಡ್ಕೊಳ್ದೆ ಬರ್ ಬರ್ತಾಯಿದ್ರೆ ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ ಹೇಳಿ ನೀವು ಅಂತ ವಿದ್ಯಾ ಕೇಳ್ತಾಳೆ. ಅದೇನವ್ವ ಏಟೊಂದು ಮಾತೆಲ್ಲ ಕಲ್ತ್ಬಿಟ್ಟವಳೆ, ಮದುವೆಗಿದ್ದ ಹೊಸದ್ರಲ್ಲಿ ಏನು ಗೊತ್ತಿಲ್ದಿದ್ದಂಗಿದ್ಲೋ, ಈಗ ನೋಡು ಅಂತ ಚಿತ್ರ ಹೇಳ್ತಾಳೆ. ಏ ಏನೇ ಚಿತ್ರ ಹಿಂಗೆ ಮಾತಾಡ್ತೀಯಾ, ಮಾತು ಕಲಿದೆ ನಮ್ಮ ಮುದ್ದು ಸೊಸೆ ಅಂದರೆ ಸುಮ್ಮನೆನೇಯಾ, ಅವಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾಳೆ ಅಂತ ಈಶ್ವರಿ ಹೇಳ್ತಾಳೆ. ಅದು ದಿಟ್ವೇನೆ ಬಿಡವ್ವ, ಈಗಲೇ ನೋಡು ನಮ್ಮ ಅಟ್ಟಿಯವರೆಲ್ಲ ನಮ್ಮ ವಿದ್ಯನ ಮಾತಿಗೆ ತಲೆ ದೂಗ್ತಾರೆ, ಅಂಥ ಕೆಲಸ ಏನು ನಮ್ಮನ್ ನಮ್ಮಿಂದ ಆದತೆ ಅಂತ ಚಿತ್ರ ಹೇಳ್ತಾಳೆ. ಲೇ ದಡ್ಡಿ, ಏನೇ ಕೆಲಸ ಕೆಲಸವನ್ನು ಮಾಡಿದ್ರೂ ಮಾಡಲೇ ಇಲ್ಲ ಅಂತ ತೋರಿಸ್ಕೊಳ್ಳೋದು ಜಾಣ್ತನ. ಪಾಪ ನಮ್ಮ ಮುದ್ದು ಸೊಸೆ ಏನು ಮಾಡಲಿ ಏನು ಮಾಡದೇ ಇರಲಿ ಏನು ಹಾಗೇ ಇಲ್ಲ ಅನ್ನಂಗಿರ್ತಾಳೆ ಜಾಣೆ ಅಂತ ಈಶ್ವರಿ ಹೇಳ್ತಾಳೆ. ನೀವೇನು ಹೇಳ್ತಾ ಇದ್ದೀರಾ ನನಗೊಂದು ಅರ್ಥ ಆಗ್ತಾ ಇಲ್ಲ ಚಿಕ್ಕತೆ, ಅಂಥದ್ದು ನಾನೇನು ಮಾಡಿದ್ದೀನಿ ಅಂತ ವಿದ್ಯಾ ಕೇಳ್ತಾಳೆ. ಅದಕ್ಕೆ ಈಶ್ವರಿ ನಗ್ನಗ್ತಾ, ಮುದ್ದು ಸೊಸೆ ಸಮಯ ಬಂದ ಮೇಕೆ ನೀನೇನು ಮಾಡಿದ್ಯಾ ಅಂತ ನಿನಗೆ ಗೊತ್ತಾಗ್ತದೆ ಬಿಡು. ತಪ್ಪನ್ನ ಮುಚ್ಚಾಕೋದು ಈ ಸತ್ಯನ ಮರೆಮಾಚೋದೈತೆ ನೋಡು, ಅದು ಭೂಮಿ ಒಳಗೆ ಬೀಜನ ಬಿತ್ತನೆ ಮಾಡ್ದಂಗೆ, ಸಮಯ ಬಂದಾಗ ಅದು ಮೊಳಕೆ ಹೊಡಿತೈತೆ, ಹೊರಗ್ನವ್ರ ಕಣ್ಗೆ ಸತ್ಯ ಗೊತ್ತಾಯ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ಚಿಕ್ಕತೆ ಯಾಕೆ ಹಿಂಗೆ ಒಗಟೊಗ್ಟು ಮಾ ಒಗಟೊಗಟಾಗಿ ಮಾತಾಡ್ತಾ ಇದ್ದೀರಾ ಅಂತ ವಿದ್ಯಾ ಕೇಳ್ತಾಳೆ. ಹ್ಞೂ, ಒಬ್ಬಳೇ ಕೂತ್ಕೊಂಡು ಸಂದಾಗಿ ಯೋಚನೆ ಮಾಡು. ನೀನು ಯೋಚನೆ ಮಾಡಿದ್ರೂ ಗೊತ್ತಾಗಲಿಲ್ಲ ಅನ್ಕೋ, ತಲೆ ಕೆಡ್ಸ್ಕೋಬೇಡ. ಸತ್ಯ ಏನವ್ವ ಅಂತ ನಾನು ಹೇಳ್ತೀನಿ. ಇದು ಕಲಿಗಾಲ, ನಾವೊಂದು ಲೆಕ್ಕಾಚಾರ ಮಾಡಿದ್ರೆ ಕಾಲ ಇನ್ನೊಂದು ಲೆಕ್ಕಾಚಾರ ಮಾಡುತ್ತೆ. ಉಪ್ಪು ತಿಂದವನು ನೀರು ಕುಡಲೇಬೇಕಲ್ವ ಮುದ್ದು ಸೊಸೆ? ಇದನ್ನು ಮಾತ್ರ ನಿನ್ನ ತಲೆಯಲ್ಲಿ ಮಡಿಕೋ. ಏ ಚಿತ್ರ, ನಾವು ಬಾ ಆಚೆಗೆ ಹೋಗೋಣ, ಪಾಪ ಮಗು ಏನೋ ಯೋಚನೆ ಮಾಡ್ತಾಯಿತ್ತು, ನೀನು ಮಾಡವ್ವ, ಬರಲ್ಲ ಮುದ್ದು ಸೊಸೆ ಅಂತ ಹೇಳಿ ಈಶ್ವರಿ ಹೊರಟೋಗ್ತಾಳೆ. ಈ ಕಡೆ ಗೋವಿಂದೇಗೌಡರು ಮತ್ತು ಶಿವರಾಮೇಗೌಡರು ಕಾರಲ್ಲಿ ಬರ್ತಾ ಇರ್ತಾರೆ. ಎಲೆಕ್ಷನ್ದು ಪೋಸ್ಟರ್ ಅಂಟಿರೋದು ನೋಡಿ ಗೋವಿಂದೇಗೌಡ, ನೋಡ್ಲ ಏನ್ಲ, ನನ್ನ ಮಗ ಎಲ್ಲ ಕಡೆನೂ ಪೋಸ್ಟ್ರು ಅಂಟಿಸ್ಬಿಟ್ಟಿದ್ದಾನೆ, ನನ್ನ ಮಗ ಎಲೆಕ್ಷನ್ಗೆ ಶಾನೆ ಶ್ರಮ ಪಡ್ತಾವನೆ ಅಂತ ಗೋ ಶಿವರಾಮೇಗೌಡರು ಹೇಳ್ತಾರೆ. ಹ್ಞೂ ಕಣಣ್ಣ, ನಾನು ಯಾರನ್ನೇ ಭೇಟಿ ಮಾಡೋಕ್ಕೆ ಹೋದ್ರೂ ಭದ್ರೇಗೌಡರು ಬಂದು ಮಾತಾಡ್ಕೊಂಡೋದ್ರು ಅಂತ ಹೇಳ್ತಾರೆ. ರಾಜಕೀಯದಾಗೆ ನಮಗಿಂತ ಚತುರ ಆಗ್ಬಿಟ್ಟವನೆ, ಯಾರ ಕುಟೆ ಹೆಂಗೆ ಮಾತಾಡಬೇಕು, ಯಾವ ಊರಿಗೇನು ಕೆಲಸ ಮಾಡಬೇಕು ಅಂತ ಎಲ್ಲನೂ ಸಂದಾಗಿ ತಿಳ್ಕೊಂಡು ಪ್ರಚಾರ ಮಾಡ್ತಾವನೆ. ಒಟ್ನಾಗೆ ಜನರ ನಾಡಿ ಮಿಡ್ತ ಕಷ್ಟ ಸುಖ ಎಲ್ಲನೂ ಚೆಂದಾಗಿ ಸಿ ತಿಳ್ಕೊಬಿಟ್ಟವನೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಇವತ್ತೇನಾದರೂ ನಾನು ಎಲೆಕ್ಷನಲ್ಲಿ ನಿಂತೀವ್ನಿ ಅಂತ ಅಂದರೆ ಎಲ್ಲ ಅವನಿಗೋಸ್ಕರನೇ ಕಲ. ಯಾಕಂದರೆ ನಾನು ಎಮ್ ಎಲ್ ಎ ಆಗೋಕ್ಕಿಂತ ಅವನು ನನ್ನನ್ನು ಎಮ್ ಎಲ್ ಎ ಮಾಡಬೇಕು ಅನ್ನೋದೇ ಅವನ ದೊಡ್ಡ ಆಸೆ. ಅದ್ಯಾವರು ಅವನ ಆಸೆನ ಈಡೇ ಈಡೇರಿಸ್ಬಿಟ್ರೆ ಸಾಕು ಕಣ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೆರವೇರೋದು ನೆರವೇರೋದ್ರಾಗೆ ಯಾವುದೇ ಅನುಮಾನ ಇಲ್ಲ ಬಿಡೋಣ, ನೀನೇ ಕ್ಯಾಂಡಿಡೇಟ್ ಅಂತ ಗೊತ್ತಾಗಲೇ ನೀನು ಗೆಲ್ಲೋದು ಗ್ಯಾರೆಟ್ ಗ್ಯಾರಂಟಿ ಆಗೋಯ್ತು. ನಮ್ಮ ವಿರೋಧ ಪಕ್ಷದವ್ರಿಗೂ ಇದು ಚೆನ್ನಾಗಿ ಗೊತ್ತು, ಅದು ಎಲ್ಲ ಗೋಡೆ ಮೇಲೇನೂ ರಾರಾಜಿಸ್ತೈತೆ ನೋಡು ಅಂತ ಗೋವಿಂದೇಗೌಡರು ಹೇಳ್ತಾರೆ. ಈ ಕಡೆ ಚಿತ್ರ, ಅವ್ವ ಎಲ್ಲವ್ವ ನಿನ್ಗೆಷ್ಟು ಬರಲೇ ಇಲ್ಲ ಅಂತ ಈಶ್ವರಿನ ಕೇಳ್ತಾಳೆ. ಬರ್ತಾರೆ ಬರ್ತಾರೆ ಅಂತ ಈಶ್ವರಿ ಹೇಳ್ತಿರ್ತಾಳೆ. ಅಲ್ಲಿಗೆ ಪೊಲೀಸು ವಿದ್ಯಾವರ್ ನೆಂಟರು ಪೊಲೀಸ್ ಅಯ್ಯಪ್ಪ ಬರ್ತಾರೆ. ಏನೋ ನೇರವಾಗಿ ಮಾತಾಡಬೇಕು ಅಂತ ಹೇಳ್ ಕಳಿಸಿದ್ರಿ, ನನ್ನಿಂದ ಏನಾದರೂ ಸಹಾಯ ಆಗಬೇಕಿತ್ತೆ ಅಂತ ಕೇಳ್ತಾನೆ ಪೊಲೀಸ್ ಅಯ್ಯಪ್ಪ. ನೀವು ಮಾಡಿರೋ ಸಹಾಯಕ್ಕೆ ಧನ್ಯವಾದ ಹೇಳಿ, ನಮ್ಮ ಮಟ್ಟಿಲಿ ಫಂಕ್ಷನ್ ನಡೀತೈತೆ, ಅದಕ್ಕೆ ಕರೆಯೋಣ ಅಂತ ಕರೆಸ್ದೆ ಅಂತ ಈಶ್ವರಿ ಹೇಳ್ತಾಳೆ. ನೀವು ಫೋನ್ನಲ್ಲೇ ಹೇಳಿದರೆ ಸಾಕಾಗಿತ್ತು, ಅದಕ್ಕೋಸ್ಕರ ಇಲ್ಲಿ ಗಂಟ ಯಾಕೆ ಬರೋಕ್ಕೆ ಹೇಳಿದ್ರಿ ಅಂತ ಪೊಲೀಸ್ ಕೇಳ್ತಾನೆ. ಸುಮ್ಕೆ ಫೋನಲ್ಲಿ ಬನ್ನಿ ಅಂತ ಹೇಳೋದಕ್ಕೆ ನೀವೇನು ದೂರದವ್ರೇ, ನಮಗೆ ಶಾನೆ ಬೇಕಾಗಿರೋರು, ಕಷ್ಟದಲ್ಲಿ ಸಹಾಯಕ್ಕಾದವ್ರಿಗೆ ನೇರವಾಗಿ ಬಂದು ಕರಿಬೇಕು, ಅದೇ ನಮ್ಮ ಸಂಪ್ರದಾಯ ಅಂತ ಈಶ್ವರಿ ಹೇಳ್ತಾಳೆ. ಇದೆಲ್ಲ ನಿಮ್ಮ ದೊಡ್ಡತನ ಅಮ್ಮೋರೆ. ಅದು ಸರಿ, ಫಂಕ್ಷನ್ ಯಾವಾಗ ಅಂತ ಪೊಲೀಸ್ ಕೇಳ್ತಾನೆ. ಅದು ನಾಳೆನೇಯ, ಖಂಡಿತವಾಗಿಯೂ ನೀವು ತಪ್ಪಿಸ್ಕೊಂಡಂಗೆ ತಪ್ಪಿಸ್ಕೊಂಡೇ ಬರಬೇಕು ಅಂತ ಈಶ್ವರಿ ಹೇಳ್ತಾಳೆ. ನೀವು ಈಟೊಂದು ಆತ್ಮೀಯವಾಗಿ ಕರಿಬೇಕಾದ್ರೆ ಬರೋಕ್ಕಾಗಕ್ಕಿಲ್ಲ ಅಂತ ಹೇಳೋಕ್ಕಾಗ್ತದೆ?
ಖಂಡಿತ ಬರ್ತೀನಿ ಬಿಡಿ ಅಂತ ಹೇಳ್ತಾನೆ ಈ ಪೊಲೀಸು. ಈ ಫಂಕ್ಷನ್ಗೆ ನೀವು ನಮ್ಮ ಕಡೆಯ ನಮ್ಮ ಕಡೆಯವರಾಗಿ ಬರಬೇಕು, ಚಲುವರಾಜನ ಸಂಬಂಧಿಕನಾಗಿ ಬರಬಾರ್ದು. ಆಮ್ಯಾಕೆ ಅವರು ಕರೆದವ್ರೆ ಅಂತ ಹೇಳಿ ನಮ್ಮನ್ನು ನಾವು ಕರ್ದಿ ಕರೆದಿರೋದ್ರನ್ನ ಮರಿಬಾರ್ದು ಅಂತ ಈಶ್ವರಿ ಹೇಳ್ತಾರೆ. ಅಮ್ಮೋರೆ, ನಿಮ್ಮನೆ ಫಂಕ್ಷನ್ಗೆ ಆ ಚಲುವಣ್ಣ ಯಾಕೆ ಕರೆದಾನು ಅಂತ ಪೊಲೀಸ್ ಕೇಳ್ತಾನೆ. ನಮ್ಮನೆ ಇಬ್ಬರು ಸೊಸೆರಿಗೂ ತಾಳಿಶಾಸ್ತ್ರ ಫಂಕ್ಷನ್ ಮಾಡ್ಕೊಂಡಿದ್ದೀವಿ, ಇಬ್ಬರದು ಒಟ್ಟಿಗೆ ಮಾಡ್ತಿದ್ದೀವಲ್ವೇ, ಅದಕ್ಕೆ ಒಸಿ ಜೋರಾಗಿ ಮಾಡ್ತಿದ್ವು. ಬೀಗರು ನಿಮ್ಗೆ ಹೇಳಿರ್ತಾರೆ ಅಂದ್ಕೊಂಡಿದ್ದೆ, ಹೇಳಿಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕಾದರೂ ಆ ಚಲುವಣ್ಣ ನನಗೆ ಹೇಳೋನು, ಆದರೆ ನನಗೆ ಈ ವಿಷಯ ಹೇಳಲೇ ಇಲ್ವಲ್ಲ ಅಂತ ಪೊಲೀಸ್ ಕೇಳ್ತಾನೆ. ಎಲ್ಲೋ ಶಾನ ಬ್ಯುಸಿ ಆಗ್ಬಿಟ್ಟವ್ರೆ, ಫಂಕ್ಷನ್ ಗಡಿ ಬಿಡಿ ಅಲ್ವೇ, ಮರ್ತು ಬಿಡ್ಬೆ ಮರ್ತು ಬಿಟ್ಟಿರಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ಅವರೇ ಹಂಗೆಲ್ಲ ಕರೆಯೋಕ್ಕೆ ಮೊದಲ್ ಮೊದಲಿನ ಚೆಲುವರಾಜ ಅಲ್ಲ, ಈಗ ಅವರು ಶಿವರಾಮೇಗೌಡರು ಬೀಗರು, ಅವರು ಸರಿ ಸಮಾನದವ್ರನ್ನ ಮಾತ್ರ ಅವರು ಕರೆಯೋದು ಅಂತ ಚಿತ್ರ ಹೇಳ್ತಿರ್ತಾಳೆ. ಹಂಗೆಲ್ಲ ಏನೂ ಇಲ್ಲ ಚಿತ್ರ, ನಮ್ಮ ಬೀಗರು ಆಟ ಬೇಗ ಮರ್ತು ಬಿಡ್ತಾರೆ ಅಂದ್ಕೊಂಡಿದ್ದೀಯಾ, ಪಾಪ ಗಡಿ ಎಲ್ಲೋ ಗಡಿ ಬಿಡಿಯಲ್ಲಿ ಮರ್ತು ಬಿಟ್ಟಿದ್ದಾರೆ ಅನಿಸುತ್ತೆ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ಈಗಿನ ಕಾಲದಲ್ಲಿ ಹತ್ತೋ ಎಣಿನ ಒದೆಯೋರೇ ಜಾಸ್ತಿ, ಅದಕ್ಕೆ ಹಂಗೆ ಹೇಳ್ದೆಯ ಆಟೆ ಅಂತ ಚಿತ್ರ ಹೇಳ್ತಾಳೆ. ಅವ್ರು ಮಾಡ್ದಿ ಮಾಡಿರೋ ಸಹಾಯನ ನಾನೇ ಮರ್ತಿಲ್ಲ ಅನ್ಮೇಕೆ ಬೀಗರು ಮರ್ತ್ಬಿಟ್ಟಾರೆ ಅಂತ ಈಶ್ವರಿ ಹೇಳ್ತಾಳೆ. ಮರ್ತ್ಬಿಟ್ಟವನೇ ಅಮ್ಮೋರೆ, ಆ ಚಲುವಯ್ಯ ಮೊದಲು ಚೆಲುವಣ್ಣ ಚೆಲುವಣ್ಣ ಅಲ್ಲ, ನಾನು ಅವನಕಿಂತ ನನ್ನ ಪ್ರಮೋಷನ್ ವಿಷಯವಾಗಿ ಗೌಡ್ರ ಕಡೆಯಿಂದ ಸಾಹೇಬ್ರಿಗೆ ಒಂದು ಫೋನ್ ಮಾಡಿಸು ಅಂತ ಹೇಳಿದ್ದೆ, ಆಗಕ್ಕಿಲ್ಲ ಅಂದ್ಬಿಟ್ಟ ಅಂತ ಪೊಲೀಸ್ ಹೇಳ್ತಾನೆ. ಹೌದೇ ಪಾಪ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ದೊಡ್ಡಪ್ಪಂತಾಗ ಹಿಂಗಿಂಗೆ ಅಂತ ಹೇಳಿದರೆ ಅವರೇನಾದರೂ ಇಲ್ಲ ಅಂತಿದ್ರೆ ಅಂತ ಚಿತ್ರ ಹೇಳ್ತಾಳೆ. ಖಂಡಿತ ಇಲ್ಲ ಅಂತ ಹೇಳ್ತಿರ್ಲಿಲ್ಲ ಕಣೆ, ಅದರಲ್ಲೂ ಅವ್ರ ಬೀಗರು ಚೆಲುವರಾಜರು, ಅವ್ರಿಗಿಲ್ಲ ಅಂತಾರೆಯೇ? ಆಗಿಲ್ಲ ಬಿಡಿ, ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನಾನೇ ನಮ್ಮ ಭಾವನ್ತಾಗ ಮಾತಾಡಿ ನಿಮ್ಮ ಕೆಲಸ ಆಗೋಂಗೆ ನಾನು ಮಾತಾಡ್ಕೊಡ್ತೀನಿ. ಇಂಥವೇನಾದರೂ ಸಣ್ಣ ಪುಟ್ಟ ಇದ್ದರೆ ಹೇಳಿ, ನಾ ಮಾಡಿಸ್ಕೊಡ್ತೀನಿ. ನೀವೀಟ್ ನನ್ನ ನಮಗೆ ಸಹಾಯ ಮಾಡಿದ್ರ ನಾನಿಲ್ಲ ಅಂದೇನೆ ಅಂತ ಈಶ್ವರಿ ಹೇಳ್ತಾರೆ. ತುಂಬ thanks ಅಮ್ಮವ್ರೆ, ಇದೊಂದು ಕೆಲಸ ಮಾಡಿಕೊಟ್ಬಿಟ್ರೆ ನನ್ನ ಜೀವಮಾನ ಪೂರ್ತಿ ನಿಮ್ಗೆ ಋಣಿಯಾಗಿರ್ತೀನಿ ಅಂತ ಪೊಲೀಸ್ ಹೇಳ್ತಾನೆ. ಸಂಬಂಧದ ಮಧ್ಯೆ ಇಷ್ಟು ದೊಡ್ಡ ಮಾಡ್ತೀಯಾಕೆ, ನಾಳೆ ಫಂಕ್ಷನ್ಗೆ ಬಂದು ಹೋಗಿ ನಿಮ್ಮ ಕೆಲಸ ಆಯಿತು ಅಂತಲೇ ಅಂದ್ಕೊಳ್ಳಿ ಅಂತ ಈಶ್ವರಿ ಹೇಳ್ತಾಳೆ. ಆಯ್ತಮ್ಮವ್ರೆ, ಖಂಡಿತ ಬರ್ತೀನಿ ಪೊಲೀಸ್ ಹೇಳ್ತಾನೆ. ಸರಿ ಬಾರವ್ವ ಅಂತ ಹೇಳಿ ಈಶ್ವರಿ ಮತ್ತು ಈಶ್ವರಿ ಮಗಳು ಹೊರಡ್ತಾರೆ. ಲೋ ಚಲ್ವಾ, ನಿನಗೆ ನಿಯತ್ತಿಲ್ಲದೆ ಹೋಯ್ತಲ್ಲೋ, ಈ ನಿನ್ನ ದೌಲತ್ತು ಅದೇಟು ದಿನ ಇರ್ತೈತೆ ನಾನು ನೋಡ್ತೀನಿ ಅಂತ ಹೇಳ್ತಾನೆ ಪೊಲೀಸು. ಈ ಕಡೆ ವಿದ್ಯಾ ಓ ಮಲ್ಕೊಬಿಟ್ನಾಕ ಅಂತ ಬರ್ತಾಳೆ ರೂಮ್ಗೆ.
ಹ್ಞೂ ವಿದ್ಯಾ, ಈಟೊತ್ತಲ್ಲಿ ಕುಂಭಕರ್ಣನ ಥರ ಮಲ್ಕೊತಾನೆ, ರಾತ್ರಿ ಎಲ್ಲ ಗೋಳಾಕೋತಾನೆ. ನಾನು ಇಲ್ಲಿಗೆ ಬಂದಿದ್ದಕ್ಕೇನೋ ಸರಿ ಹೋಯ್ತು, ಒಬ್ಬಳೇ ಇದ್ದಿದ್ರೆ ನನ್ನ ಕತೆ ಅಷ್ಟೇ ಅಂತ ಭವಾನಿ ಹೇಳ್ತಾಳೆ. ಇವಾಗ ಅದೆಲ್ಲ ಸರಿ ಹೋಗೋದಲ್ಲೇ, ತಿರ್ಗಾ ಯಾಕೆ ಯೋಚನೆ ಮಾಡ್ತೀರಾ ಅದ್ರ ಬಗ್ಗೆ ಅಂತ ವಿದ್ಯಾ ಹೇಳ್ತಾಳೆ. ನೀನು ಇಲ್ಲದೆ ಹೋಗಿದ್ದಿದ್ರೆ ಎಲ್ಲ ಎಲ್ಲಿ ಸರಿ ಹೋಯ್ತಾ ಇತ್ತು ವಿದ್ಯಾ ಅಂತ ಭವಾನಿ ಹೇಳ್ತಾಳೆ. ಹೌದು ವಿದ್ಯಾ, ಇವತ್ತು ನೀನು ಧೈರ್ಯ ಮಾಡಿದ್ದಕ್ಕೇನೆ ನನ್ನ ಮಗಳು ನಮ್ಮ ಹಟ್ಟಿಂಗೆ ಬರಂಗಾಯಿತು. ಇಲ್ಲದೆ ಹೋಗಿದ್ದಿದ್ರೆ ನ್ಯಾಯವಾಗಿ ನೋಡಿದ್ರೆ ಇವಳು ಸೀಮಂತ ಕಾರ್ಯನ ನಾವೇ ಅದ್ಧೂರಿಯಾಗಿ ಮಾಡಬೇಕಾಗಿತ್ತು. ಆದರೆ ಏನು ಮಾಡೋದು, ನಮಗೆ ಆ ಅದೃಷ್ಟ ಇರಲಿಲ್ಲ, ಮಾಡಿಸ್ ಮಾಡಿಸ್ಕೊಳೋ ಅದೃಷ್ಟ ಇವಳಿಗೂ ಇರಲಿಲ್ಲ ಅಂತ ಮೋಹಿ ಮೋಹನ ಹೇಳ್ತಾಳೆ. ಅವ್ವ, ನೀನು ನಿಂತು ನನಗೆ ಸೀಮಂತನ ನಡ್ಸ್ಕೊಡ್ದೇ ಇರ್ಬೋದು, ಆದರೆ ನನ್ನ ಸೀಮಂತದ ಕಾರ್ಯ ನನ್ನ ತವ್ರಿನಿಂದನೇ ಆಯಿತು ಅಂತ ಭವಾನಿ ಹೇಳ್ತಾಳೆ. ಏನು ಹೇಳ್ತಾ ಇದ್ದೀಯವ್ವ, ಸೀಮಂತ ಕಾರ್ಯ ನಮ್ಮನೆಯಿಂದಲೇ ಆಯ್ತೆ ಅಂತ ಮೋಹನ ಕೇಳ್ತಾಳೆ. ಹ್ಞೂ ಕಣವ್ವ, ಸೀಮಂತಕ್ಕೆ ನಮ್ಮ ತಾಯಿ ಕೈಯಾರೆ ತಂದಿದ್ದ ಸೀರೆ ನನ್ನ ತವ್ರ ಮನೆಯಿಂದ ಆಶೀರ್ವಾದ ಮಾಡಿ ಕೊಟ್ಟು ಕಳ್ಸಿದ ಸಾಮಾನಿಂದಲೇ ನನ್ನ ಮಡ್ಲು ತುಂಬಿ ಈ ಮನೆ ಸೊಸೆ ನನ್ನ ಸೀಮಂತ ಕಾರ್ಯ ಮಾಡಿದ್ಲು ಅಂತ ಭವಾನಿ ಹೇಳ್ತಾಳೆ. ಹಂಗಾರೆ ಅವತ್ತು ವಿದ್ಯಾ ಗೆಳತಿ ಸೀಮಂತಕ್ಕಂತ ಎಲ್ಲ ತಗೊಂಡೋಗಿದ್ದು ನಿನ್ನ ಸೀಮಂತಕ್ಕೇನಯ್ಯ ಅಂತ ಮೋಹನ ಕೇಳ್ತಾಳೆ. ಹ್ಞೂ ಕಣವ್ವ, ನಾನು ನನ್ನ ಸೀಮಂತ ನನ್ನ ತವ್ರ ಮನೆ ಕಡೆಯಿಂದ ಆಗಬೇಕು ಅಂತ ಬಯಸುತ್ತಾ ಇವನಿ ಅಂತ ಹೇಳಿದ್ದು ಒಂದೇ ಒಂದು ಮಾತಿಗೆ ವಿದ್ಯಾನೇ ಮುಂದೆ ನಿಂತು ನನ್ನ ಸೀಮಂತ ನಡ್ಸ್ಕೊಟ್ಲು. ಆಟೇ ಅಲ್ಲ, ನಮ್ಮ ಮನೆ ನನ್ನ ಈ ಮನೆಗೆ ಕರ್ಕೊಬತ್ತೀನಂತ ಪ್ರಾಮಿಸು ಮಾಡಿದ್ಲು. ಕೊಟ್ಟು ಮಾತಂತೆ ನಡ್ಕೊಂಬಿಟ್ಲು ಕಣವ್ವ ಅಂತ ಭವಾನಿ ಹೇಳ್ತಾಳೆ. ವಿದ್ಯಾ, ನೀನು ಈ ಹಟ್ಟಿಗೆ ಬರೀ ಸೊಸೆ ಮಾತ್ರ ಕಣ ಅಲ್ಲವ್ವ, ಇವಳ ಪಾಲಿಗೆ ತಾಯಿ ಆಗ್ಬಿಟ್ಟೆ. ಒಬ್ಳು ತಾಯಿಯಾಗಿ ಏನೆಲ್ಲ ಮಾಡಬೇಕೋ ಅದೆಲ್ಲವೂ ನೀನೆಲ್ಲ ನೀನೊಬ್ಳೇ ಮಾಡಿದೀಯ. ಹಟ್ಟಿಲ್ಲೂ ನಿನ್ನಂಥ ಒಬ್ಳು ಸೊಸೆ ಇದ್ಬಿಟ್ರೆ ಆ ಹಟ್ಟಿ ಸ್ವರ್ಗ ಸ್ವರ್ಗ ಆಗ್ಬಿಡ್ತದೆ. ನೀನು ಮಾಡಿರೋ ಕೆಲಸಕ್ಕೆ ನಾನು ಏನು ಹೇಳಬೇಕು ಅಂತ ಅರ್ಥನೇ ಆಯ್ತಿಲ್ಲ ಕಣವ್ವ ಅಂತ ಮೋಹನ ಹೇಳ್ತಾಳೆ. ಯಾಕತ್ತೆ ಈ ಥರ ಎಲ್ಲ ಮಾತಾಡಿ ಹೊರ್ಗಿನವಳ ಥರ ನೋಡ್ತೀರಾ? ಈ ಮನೆ ಸೊಸೆಯಾಗಿ ಇದು ನನ್ನ ಜವಾಬ್ದಾರಿ, ಕರ್ತವ್ಯ, ಅದಷ್ಟೇ ನಾನು ಮಾಡಿದ್ದು ಅಂತ ವಿದ್ಯಾ ಹೇಳ್ತಾಳೆ. ಜವಾಬ್ದಾರಿ ಕರ್ತವ್ಯ ಅನ್ನೋದು ಎಲ್ರಿಗೂ ಇರ್ತೈತೆ ವಿದ್ಯಾ, ಆದರೆ ಅದನ್ನು ನಿಭಾಯಿಸ್ಬೇಕು ಅಂತ ಇರೋದು ಕೆಲವ್ರಿಗೆ ಮಾತ್ರ. ವಿದ್ಯಾ, ನಾನು ಮೊದಲು ನೋಡಿದ್ದಕ್ಕೂ ಈಗ ನೋಡ್ತಾ ಇರೋದಕ್ಕೂ ನಮ್ಮ ಹಟ್ಟಿಲಿ ಶಾನೆ ವ್ಯತ್ಯಾಸ ಅದೇ. ನಮ್ಮಪ್ಪಯ್ಯ ಭದ್ರನ ಮುಖದಾಗೆ ಏನೋ ಒಂಥರ ಸಂತೋಷ ನೆಮ್ಮದಿ ಐತೆ. ಇದಕ್ಕೆಲ್ಲ ನೀನೇ ಕಾರಣ ಅಂತ ಕೇಳಿ ಶಾನೆ ಸಂತೋಷ ಆಯಿತು ಅಂತ ಭವಾನಿ ಹೇಳ್ತಾಳೆ. ನಿನ್ನೊಳ್ಳೆತನಕ್ಕೆ ಯಾರ ಕಣ್ಣು ಕುಕ್ಕದೇ ಇರಲಿ ಅಂತ ಭವಾನಿ ಹೇಳ್ತಾಳೆ. ಈ ಕಡೆ ಭದ್ರ ಮತ್ತು ಕ್ವಾಟ್ಲೆ ಬೈಕಲ್ಲಿ ಬರ್ತಾ ಇರ್ತಾರೆ. ಏನು ಅಣ್ತಮ್ಮ, ಎಲ್ಲಿ ನೋಡಿದ್ರು ಮಾಯ ಮಾವ ಹಿಂದೆ ಅವ, ವಿರೋಧ ಪಕ್ಷದವರು ಅಡ್ರೆಸ್ಸೇ ಇಲ್ದಿದ್ದಂಗೆ ಹೊರ್ಟೋಗ್ಬಿಟ್ಟವ್ರೆ ಅಂತ ಕ್ವಾಟ್ಲೆ ಹೇಳ್ತಾ ಇರ್ತಾನೆ. ಹ್ಞೂ ಕಣ್ಲ ಕ್ವಾಟ್ಲೆ, ಅಪ್ಪನ ಬಗ್ಗೆ ಅಪಪ್ರಚಾರ ವಿ ಮಾಡೋದಕ್ಕಂತ ವಿಷಯ ಸಿಕ್ಕಿಲ್ಲ ಅಂತ ವಿರೋಧ ಪಕ್ಷದವರು ಪದ್ರಗುಟ್ಟೋಗ್ಬಿಟ್ಟವ್ರೆ ಕಣ್ಲ ಅಂತ ಭದ್ರ ಹೇಳ್ತಾನೆ. ಎಲೆಕ್ಷನ್ಗಿಂತ ಅಪಪ್ರಚಾರ ಮಾಡಿನೇ ತಾನೇ ಒಸಿ ಜನ ಗೆಲುವು ನೋಡೋದು ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ಅಪ್ಪಯ್ಯನ ಬಗ್ಗೆ ಒಂದೇ ಒಂದು ರಾಗಿ ಕಾಳಷ್ಟು ಕೆಟ್ಟದ್ದು ಹುಡ್ಕಕ್ಕಾಗಕ್ಕಿಲ್ಲ ಕಣ ಅಂತ ಭದ್ರ ಹೇಳ್ತಾನೆ. ದಿಟ ಅಣ್ತಮ್ಮ, ಮಾವಯ್ಯನ ಬ್ರೇ ಗೆಲುವನ್ನು ಯಾರಿಂದನೂ ಬ್ರೇಕ್ ಹಾಕೋಕ್ಕಾಗಕ್ಕಿಲ್ಲ. ಅಣ್ತಮ್ಮ, ಮಾವಯ್ಯನ ಗೆ ಗೆಲುವಕ್ಕೆ ಬ್ರೇಕ್ ಹಾಕೋಕ್ಕಿಲ್ಲ ಅಂತ ಗಾಡಿಗೆ ಬ್ರೇಕ್ ಹಾಕ್ಬಿಟ್ಟ ಅಂತ ಕೇಳ್ತಾನೆ ಕ್ವಾಟ್ಲೆ. ಶಿವರಾಮೇಗೌಡ್ರದ್ದು ಪೋಸ್ಟರ್ ಅಂಟಿಸಿರ್ತಾರೆ, ಅದನ್ನು ನೋಡಿ ನಿಲ್ಲಿಸ್ಬಿಡ್ತಾನೆ ಗಾಡಿ ಭದ್ರ. ಅಲ್ಲಿ ನೋಡ್ಲಾ ಅಲ್ಲಿ ಅಂತ ಭದ್ರ ಕೈ ತೋರಿಸ್ತಾ ಇರ್ತಾನೆ. ಅಣ್ತಮ್ಮ, ಕೈಲಾಗ್ದಿದ್ದೊಂದು ಮೊದಲನೇ ಅಸ್ತ್ರನೇ ಅಪಪ್ರಚಾರ ಅಂತ ಹೇಳ್ತಾ ಇರ್ತಾನೆ ಕ್ವಾಟ್ಲೆ. ಬಾರ್ಲಾ, ಇದನ್ನ ಮೊದಲು ಕಿತ್ತಾಕವ ಅಂತ ಪೋಸ್ಟರ್ನ ಕಿತ್ತಾಕಕ್ಕೆ ಹೊರಡುತ್ತಾರೆ ಮ ಭದ್ರ ಮತ್ತು ಕ್ವಾಟ್ಲೆ. ಇತ್ತ ಕಡೆ ವಿದ್ಯಾ, ನಾನು ನಿನ್ಗೆ ಹೇಳ್ದಂಗೆ ಅರ್ಧ ಕೆ ಜಿ ಚಿನ್ನವ ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ, ತಗೊಳ್ಳವ, ತಕ್ಕೊಂಡು ನಿನ್ಗಿಷ್ಟ ಐತೆ ನನಗೇಳು ಅಂತ ಹೇಳ್ತಾನೆ ಶಿವರಾಮೇಗೌಡರು. ವಿದ್ಯಾ ಆ ಒಡವೆನ ನೋಡ್ತಾ ಇರ್ತಾಳೆ. ಇತ್ಕ ಇತ್ತ ಮೋಹ ಮೋಹನ, ವಿದ್ಯಾ ಏನವ್ವ ಈ ಡಿಸೈನ್ ಎಲ್ಲ ನಿನ್ಗಿಷ್ಟ ಆದ್ವೆ ಅಂತ ಕೇಳ್ತಾಳೆ. ಹ್ಞೂ ಅತ್ತೆ, ಎಲ್ಲ ಇಷ್ಟ ಆಯಿತು ಅಂತ ಹೇಳ್ತಾಳೆ ವಿದ್ಯಾ. ಈಶ್ವರಿ, ಇಲ್ಲಿ ನೋಡು, ಬಳೆ ಎಷ್ಟು ಗಟ್ಟಿಯಾಗಿ ಶಾನೆ ಚೆನ್ನಾಗಿ ಮಾಡವ್ರೆ ಅಂತ ಮೋಹನ ಈಶ್ವರಿಗೆ ಹೇಳ್ತಾಳೆ. ಹ್ಞೂ ಅಕ್ಕ, ಎಷ್ಟು ಗಟ್ಟಿಗವ ನೋಡು, ಕೈಗೆ ಹಾಕೋ ಬೇಡಿ ಇದ್ದಂಗೆ ಅಂತ ಈಶ್ವರಿ ಹೇಳ್ತಾಳೆ. ಲೇ ಈಶ್ವರಿ, ಹೋಲ್ಕೆ ಮಾಡೋಕ್ಕೆ ನಿನಗೆ ಬೇರೆ ಏನು ಸಿಗ್ಲಿಲ್ವೇ ಅಂತ ಹೇಳ್ತಾನೆ ಗೋವಿಂದ. ಅಯ್ಯೋ, ನಾನು ಹಂಗಲ್ ಅನ್ಲಿಲ್ಲ, ಬಳೆ ನೋಡೋಕ್ಕೆ ಗಟ್ಮುಟ್ಟಾಗಿ ಸಂದಾಗದಲ್ವಾ, ನಮ್ಮ ಮುದ್ದು ಸೊಸೆ ಕೈ ಬೇರೆ ಸ್ಯಾನ ಸಣ್ಣ, ಅದಕ್ಕೆ ಅನ್ ಹಂಗಂದೆ ಆಟೆಯ ಅಂತ ಈಶ್ವರಿ ಹೇಳ್ತಾಳೆ. ಆಮೇಕೆ ಚಂಪನ್ಗುವೆ ತಾಳಿ ಚೈನೆಲ್ಲ ತಂದೈತೆ ಗೋವಿಂದ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಅಣ್ಣ ಅಂತ ಗೋವಿಂದ ಅಂತಾನೆ. ಈಶ್ವರಿ, ಅದೆಂಗದೆ ನೋಡು ಒಂದ್ಕಿತ ಅಂತ ಹೇಳಿ ಶಿವರಾಮೇಗೌಡರು ಹೇಳ್ತಾರೆ. ಅಕ್ಕ ಹೇಳಿ ಮಾಡಿಸಿದ್ದು ಚೆಂದಾಗೆ ಇರ್ತದೆ ಬಿಡಿ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ ನೋಡವ್ವ, ಈ ದೊಡ್ಡಪ್ಪ ಆ ವಿದ್ಯನ್ಗೆ ಏಟೆಲ್ಲ ತಂದವ್ರೆ ಅಂತವ ಅಂತ ಚಿತ್ರ ಕಿವಿಲಿ ಊದ್ತಿರ್ತಾಳೆ ಈಶ್ವರಿಗೆ. ನಮ್ಮ ಮುದ್ದು ಸೊಸೆ ಶಾನೆ ಅದೃಷ್ಟವಂತೆ, ಅದಕ್ಕೆ ತಾನೇ ನಮ್ಮ ಭಾವ ಕಾಲು ಕೆ ಜಿ ಚಿನ್ನನ ಉಡುಗೊರೆಯಾಗಿ ಕೊಡ್ತಾ ಇರೋದು ತಾಳಿ ಚೈನ್ ಜೊತೆಗೆ. ಮುದ್ದು ಸೊಸೆ ನಿನ್ನ ಬಂಧಿಸೋದಕ್ಕೆ ಮಾಡಿಸಿರೋದಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರು ನಮ್ಮ vinoda vlogs ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.